Welcome to my YouTube channel. ಈ ರೀತಿಯಾಗಿ ಪಡ್ಡಿಗೆ ಕೆಂಪು ಕಲರ್ ಬಂದು ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ ಅಷ್ಟೇ ಹಗುರವಾಗಿ ಬರಲಿಕ್ಕೆ ಹಿಟ್ಟನ್ನು ಯಾವ ರೀತಿಯಾಗಿ ತಯಾರಿಸ್ಕೋಬೇಕು ಮತ್ತು ಹಿಟ್ಟನ್ನು ಯಾವ ರೀತಿಯಾಗಿ ನೆನೆಸ್ಬೇಕು ಅಂಥೇಳಿ ಈ ಒಂದು ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ಲಿಕತ್ತೀನಿ. ಇಲ್ಲಿ ನಾನು 4 ಗ್ಲಾಸು ರೇಷನ್ ಅಕ್ಕಿ, 1 ಗ್ಲಾಸು ಉದ್ದಿನಬೇಳೆ, 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು, ಈ ಅಷ್ಟೂ ಎಲ್ಲನೂ ಒಂದು ಸತಿ ಚೆನ್ನಾಗೆ ತೊಳ್ಕೊಂಡು ಇದನ್ನು 5ರಿಂದ 6 ತಾಸು ನೆನೆಸಿಟ್ಕೊಂಡಿನಿ. ನೆಕ್ಸ್ಟು ಮಿಕ್ಸರ್ ಮಾಡೋ ಟೈಮ್ ಒಳಗೆ 1 ಬಟ್ಲ ಆಗುವಷ್ಟು ಗಟ್ಟಿ ಚುನ್ಮುರಿನ ತೊಗೊಂಡು ಈ ಎಲ್ಲನೂ ಮಿಶ್ರಣವನ್ನು ಈಗ ನಾನು ಮಿಕ್ಸಿ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಬಹಳ ಕೋಲ್ಡ್ ಕ್ಲೈಮೇಟ್ ಇರಬೇಕಾದ್ರೆ ಹಿಟ್ಟು ಜಾಸ್ತಿ ನೆನೆದಿರೋದಿಲ್ಲ. ಆ ಟೈಮ್ ಒಳಗೆ ಹಿಟ್ಟನ್ನು ಯಾವ ರೀತಿಯಾಗಿ ನೆನೆಸಬಹುದು ಅಂಥೇಳಿ ನಾನು ನೆಕ್ಸ್ಟ್ ತೋರಿಸ್ಕೊಟ್ಟಿನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಲಾರ್ದ ನೋಡ್ರಿ. ಹಿಟ್ಟನ್ನು ಮಿಕ್ಸಿ ಮಾಡಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನು ಯೂಸ್ ಮಾಡ್ಕೋರಿ. ಬಹಳ ನೀರು ಮಾಡ್ಕೋಬೇಡ್ರಿ ಮತ್ತು ಬಹಳ ಗಟ್ಟಿನೂ ಮಾಡ್ಕೋಬೇಡ್ರಿ. ಟಿಪ್ ನಂಬರ್ 1, ನೀವು ಯಾವಾಗಲೂ ಹಿಟ್ಟು ನೆನೆ ಇಡಬೇಕಾದ್ರೆ ಅದ್ರ ತಳಗೆ ಒಂದು ಪ್ಲೇಟನ್ನು ಇಟ್ಟು ಮೇಲೆ ಹಿಟ್ಟಿನ ಬೋಗಣಿ ಇಟ್ಟು ಅದ್ರ ಮೇಲೆ ಏನಾದರೂ ಒಂದು ಭಾರವಾಗಿರುವ ಒಂದು ವಸ್ತುನ ಇಡ್ರಿ. ಅಂದ್ರೆ ಅದ್ರೊಳಗೆ ಗಾಳಿ ಆಡೋದಿಲ್ಲ ಮತ್ತು ಹಿಟ್ಟು ಚಲೋ ನೆನೀತದ. ಮತ್ತು ಈ ರೀತಿಯಾಗಿ ಒಂದು ಸ್ವಲ್ಪ ಗ್ಯಾಸ್ ಬಾಜು ಬೆಚ್ಚಗಿರೋ ಜಾಗದೊಳಗೆ ಹಿಟ್ಟನ್ನು ಇಟ್ರಿ ಅಂತಂದ್ರೆ ಹಿಟ್ಟು ನೋಡ್ರಿ ಯಾವ ರೀತಿಯಾಗಿ ನೆಂದದ ಅಂಥೇಳಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮೇನಾಗಿ ಕಲರ್ ಬರಲಿಕ್ಕೆ ನಾನಿಲ್ಲಿ ಸಕ್ಕರೆನ ಹಾಕ್ಕೊಂಡೇನಿ. ಸಕ್ಕರೆ ಹಾಕ್ಕೊಂಡ್ರೆ ಕಲರ್ ಭಾಳ ಚಲೋ ಬರ್ತದ. ಹಿಟ್ಟು ನೆನೆಸ್ಲಿಕ್ಕೆ ಇನ್ನೂ ಒಂದು ಟಿಪ್ ಹೇಳಬೇಕು ಅಂತಂದ್ರೆ ಹಿಟ್ಟನ್ನು ಬಹಳ ರಾತ್ರಿಯಾಗಿ ಗ್ರೈಂಡ್ ಮಾಡ್ಕೋಬೇಡ್ರಿ. ಅರೌಂಡ್ ಈವ್ನಿಂಗ್ ಒಳಗೆ 6, 7, 8 ಈ ಟೈಮ್ ಒಳಗೆ ನೀವು ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಂಡಿ ಅಂದ್ರೆ ಹಿಟ್ಟು ಚಲೋತ್ನಂಗೆ ನೆನೀತದ. ಈ ಕಡೆ ಪಡ್ಡಿನ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ಈಗ ಕಾದದ. ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಹಿಟ್ಟನ್ನು ಹಾಕ್ಕೊಳ್ಳೋನು. ಇಷ್ಟೆಲ್ಲ ಮಾಡಿದ್ರೂ ಹಿಟ್ಟು ನೆನಿವಲ್ತು ಅಂತಂದ್ರೆ ಗ್ರೈಂಡ್ ಮಾಡಿದ ಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ಬಿಸಿ ಬಿಸಿ ನೀರನ್ನು ಹಾಕಿ ಚೆನ್ನಾಗೆ ಕಲಸಿ, ಆಮೇಲೆ ಯಾವ ಪ್ಲೇಟ್ ಮೇಲೆ ನೀವು ಪಡ್ಡಿನ ಹಿಟ್ಟನ್ನು ಇಡ್ತೀರಲ್ಲ ಆ ಪ್ಲೇಟ್ ಮೇಲೇನೂ ಬಿಸಿ ಬಿಸಿ ನೀರನ್ನು ಹಾಕಿ ಇಡ್ರಿ. ಗ್ಯಾರಂಟಿ ಹಿಟ್ಟು ಚಲೋದ್ನಂಗೆ ನೆನೀತದ. ಇದನ್ನು ನಾವು ಸಣ್ಣ ಮಕ್ಕಳ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಚಟ್ನಿ ಪುಡಿ ಹಾಕಿ ಕಳಿಸಿದ್ವಿ ಅಂತಂದ್ರೆ ಮಕ್ಕಳು ಬಹಳ ಇಷ್ಟಪಟ್ಟು ತಿಂತಾರೆ. ಹಿಟ್ಟು ಒಂದು ಸತಿ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಇಟ್ಟು ಆಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇನ್ನೊಂದು ಸೈಡು ನಾನು ಪಡ್ಡನ್ನು ಬೇಯಿಸ್ಕೊಳ್ಳಿಗತ್ತೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ಲಿಕತ್ತಿದ್ರಿ ಅಂತಂದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಎಲ್ಲ ವೀಡಿಯೋಸನ್ನು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನೋಡಿರಿ ಎರಡೂ ಕಡೆಯೂ paddu ಎಷ್ಟು ಚಲೋ ಆಗ್ಯಾವ ಅಂಥೇಳಿ ನೀವು ಎರಡೂ ಕಡೆ ಕಲರ್ ನೋಡ್ಬೋದು, ಎಷ್ಟು ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಬಂದಾವ ಅಂಥೇಳಿ. ಸೊ ನಿಮ್ಮ ಮನೆ ಒಳಗೆ ನೀವು ಈ ರೀತಿಯಾಗಿ ಹಿಟ್ಟನ್ನು ತಯಾರಿ ಮಾಡಿಕೊಂಡು ಪಡ್ಡನ್ನು ಮಾಡಿ ನೋಡಿರಿ, ಹೆಂಗೆ ಬಂತು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿಯಾಗಿ ನನ್ನ ಎಲ್ಲ ವೀಡಿಯೋಸ್ಗಳನ್ನು ನೋಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿರಿ.